Hi guys, good morning. Actually ಏನಂದರೆ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನಿಮಗೆ ಈ ಬ್ಲಾಗ್ಸು. ಯಾಕೆಂದರೆ ನಾನು ನಮ್ಮೂರಿಗೆ ಬಂದಿದ್ದೀನಿ, ಸಕಲೇಶ್ಪುರಕ್ಕೆ. ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಗೊಬ್ಬರ ಹಾಕಬೇಕು ಕಾಫಿ ಗಿಡಕ್ಕೆ ಅಂತ ಹೇಳ್ಬಿಟ್ಟು. ಮೇಘ ಬಂದ್ಬಿಟ್ಟು ಶೂಟಿಂಗ್ ಹೋಗಿದ್ದಾಳೆ. ಓಕೆ, ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೋದು ಎಲ್ಲ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ವೆದರು ಒಂಥರ ಸ್ವಿಚ್ ಮೋಡ್ ಥರ ಆಗ್ಬಿಟ್ಟಿದೆ. ಎರಡೆರಡು ಸೆಕೆಂಡಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಚೇಂಜ್ ಆಗ್ತಾ ಇದೆ ವೆದರ್. ಇವಾಗ ಫುಲ್ ಮಳೆ ಬಂತು ಒಂದು 5 ನಿಮಿಷದ ಮುಂಚೆ, ಈಗ ಫುಲ್ ನಾರ್ಮಲ್ ಆಗಿದೆ. ಇನ್ನೊಂದು 5-10 ನಿಮಿಷ ಬಿಟ್ಟರೆ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಇದು ನಮ್ಮ ತೋಟ. ಆಮೇಲೆ ತೋರಿಸ್ತೀನಿ. ವಾ, ತುಂಬ ದಿನ ಆದಮೇಲೆ ಎಲ್ಲ ಸೂರ್ಯ ಕಾಣಿಸ್ಕೊಂಡ ಇಲ್ಲಿ ಸಕಲೇಶ್ಪುರ ನಮ್ಮೂರಲ್ಲಿ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ವೆದರನ್ನು ಸಖತ್ತಾಗಿದೆ ನೋಡಿದ್ರೆ. ಆದರೆ ಇಲ್ಲಿ ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. Let's try, ನೋಡೋಣ ಏನಾಗುತ್ತೆ ಅಂತ. ಇದು ನಮ್ಮನೆ. ಲಾಸ್ಟ್ ಟೈಮು ನಾನು ಬಂದಾಗ ಎಲ್ಲ ಅಡಿಕೆ ಹಾಕಿದೆ. ಇದು ಒಂದು ಕಡೆ ಚೆನ್ನಾಗಿ ಬಂದಿದೆ, ಬಟ್ ಅಲ್ಲೆಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ ಅಡಿಕೆ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನಮಗೆ ಒಳ್ಳೇದಾಗಲಿ ಅಂತ ಸೂರ್ಯದೇವ ಕೂಡ ಬಂದವನೆ. ನೋಡೋಣ ಇದು ಎಷ್ಟು ದಿನ ಆಗುತ್ತೆ ಕೆಲಸ ಏನು ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. So thank you, see you later guys. ಇವ್ರು ನಮ್ಮ ಡ್ಯಾಡಿ, ಎಷ್ಟು ಹೇಳಿದ್ರು ಕೇಳಲ್ಲ, ಕೆಲಸ ಮಾಡಬೇಡಿ ಅಂದರೆ ಮಾಡೋಕ್ಕೆ ಹೋಗ್ತಾರೆ. ಹುಷಾರಿಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಹೋಗ್ತಿದ್ದಾರೆ. ಇವತ್ತು ಇದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಸೊ ತೋಟಕ್ಕೆ ಹಾಕಬೇಕು. ನೋಡೋಣ ಏನಾಗುತ್ತೆ ಅಂತ. ಮಳೆ ಬೇರೆ ಬರ್ತಾ ಇದೆ. ಹಂಗೆ ಕಾಲಲ್ಲಿ ತುಳಿ. ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ ತೋಟಕ್ಕೆ. ರಿಸಲ್ಟ್ ಸ್ಟಾರ್ಟ್ ಆಗಿದೆ. ಓಕೆ, ಅಲ್ಲಿ ಮುಂದೆ ಒಬ್ಬರು ಹೋಗ್ತಿದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. Catch up later guys.
ಹಲಸಿನ ಹಣ್ಣೆಲ್ಲ ಇದೆ. ನೋಡೋಣ, ಕೆಲಸ ಮುಗಿದ್ಮೇಲೆ ತೊಗೊಂಡೋಗ್ಬೇಕಿಲ್ಲ, ನಮ್ಮ ಅಪ್ಪ ಬಿಡಲ್ಲ ನನ್ನ ಎತ್ಕೊಂಡು ಹೋಗೋಕ್ಕೆ. ಸೊ ಒಳಗಡೆ ಇದು ಲೈನ್ ಲೈನ್ ಥರ ಹೋಗ್ತೀರಾ ಹೆಂಗೆ?
ಲೈನ್ ಲೈನ್ ಹಾಕೋದು.
ನೋಡೋಣ ಇವಾಗ ನೀವು ಬೇಗ ಹಾಕ್ತೀರೋ ಅಥವಾ ನಾವು ಬೇಗ ತೊಗೊಬತ್ತೀವಂತ. ನೀವು ಬೇಗ ಹಾಕ್ತೀರೋ ಇಲ್ಲ ನಾವು ಬೇಗ ತರ್ತೀವಂತ ನೋಡೋಣ.
ಆದಷ್ಟು ಬೇಗ ಆದ್ರೆ ಒಳ್ಳೇದು ಮಗ.
ಹಾಂ,
ಮಳೆಗಳು ಇದ್ದಾಗೆ.
ಸೊ ಇದನ್ನ ಹೆಲ್ಪ್ ಮಾಡೋದಕ್ಕೆ ನಮ್ಮಪ್ಪ ಹಾಯ್ ಮಾಡು, ಡ್ಯಾಡಿ ಹಾಯ್ ಮಾಡಿ. ಹಿಂಗನು ಹಂಗೆ ಸುಮ್ಮನೆ ಅವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದು ನೋಡೋಣ ಹೇಗೆ ಬರುತ್ತೆ ಅಂತ. ಇದಕ್ಕೆ ಒಂದು ಸ್ಪೂನ್ ಬೇಕು. ಆ ಸ್ಪೂನ್ ಹಿಡ್ಕೊಳ್ಳೋದಕ್ಕೆ ಒಂದು ಹ್ಯಾಂಡಲ್ ಬೇಕು. ಹ್ಯಾಂಡಲ್ನ ನಮ್ಮ ಗೌಡ್ರು, ನಮ್ಮ ಡ್ಯಾಡಿ ರೆಡಿ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದ ಕಲೆ ಕೊಲೆ ಆಗಿತ್ತು, ಅದನ್ನು ಇವಾಗ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀವಿ. ಈಗೆಲ್ಲ ಕಡೆ ಸಿಗ್ತಾ ಇದೆ ಇದು ಆನ್ಲೈನಲ್ಲೆಲ್ಲ. ನಾವು ಯಾಕೆ ಟ್ರೈ ಮಾಡ್ಬೋದು? ಮಳೆಗಾಲ, ಮಳೆ ಬರ್ತಾ ಇದೆ, ಅದ್ರ ಜೊತೆಗೆ ಇದನ್ನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ವಿ. Let see ಹೇಗೆ ಬರುತ್ತೆ ಅಂತ. ಆರ್ಟ್ ವರ್ಕ್ ಮಾಡೋಣ ಅಂತ ಮಾಡಿದೆ. ಈಗ ಆಲ್ಮೋಸ್ಟ್ ಇದು ಫಿನಿಶಿಂಗ್ ಸ್ಟೇಜಿಗೆ ಬಂದಿದೆ. ಇವಾಗಲೇ ತೋರಿಸಿದ್ರೆ ಒಂಥರ ಓಕೆನಾ, ಏನಂತ ಏನು ಅಂತ ವಾ ಅನ್ನೋ. ಯಾ, ಸೊ ಇವಾಗ ಈ ಸ್ಟೇಜಲ್ಲಿದೆ. ಇದಕ್ಕೆ ಸ್ವಲ್ಪ ಟಿಂಕ್ರಿಂಗು ಟಚಪ್ಪು ಕೊಟ್ಬಿಟ್ರೆ ಫೈನಲ್ ಆಗುತ್ತೆ. ಸೊ ಫಿನಿಶಿಂಗ್ ಸ್ಟೇಜಲ್ಲಿ ಈಗ ನಾನು ಸ್ಯಾಂಡ್ ಪೇಪರ್ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ರಬ್ ಮಾಡಿ ಆಮೇಲೆ ಸ್ವಲ್ಪ ಫೈನಲ್ ಟಚಪ್ ಕೊಟ್ಟರೆ ಮುಗೀತು. ಇದರ ಕೆಲಸ ಆಲ್ಮೋಸ್ಟ್ ಡನ್. ಇದು ಫಿನಿಶ್ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು ಹೇಗೆ ಬಂತು ಏನು ಅಂತ. ಹಾಯ್ ದಿಮ್ಮಿ, ನಿಂಗೊಂದು ಸರ್ಪ್ರೈಸ್ ಇದೆ. ಬೆಳಗ್ಗೆಯಿಂದ ಏನೇನೋ ಮಾಡೋಕ್ಕೋಗಿ ಏನೇನೋ ಮಾಡಿ ಕೊನೆಗೆ ಏನೋ ಒಂದು ಆಯಿತು. ಅದನ್ನೇನು ಅಂತ ತೋರಿಸ್ತೀನಿ ನೋಡು ನೋಡು. ಫೈನಲ್ಲಿ ರೆಡಿಯಾಗಿದೆ. ಒಂದು ಏನೇನೋ ಸರ್ಕಸ್ ಮಾಡಿ ಇದನ್ನು ರೆಡಿ ಮಾಡಿದ್ದೀನಿ. ಇದನ್ನು ನೋಡು, ಏನು ಅನ್ನಿಸ್ತು ಅಂತ ಹೇಳು.